ಕಾಡಾನೆ ಭೀಮಗೆ ಅಟ್ಯಾಕ್ ಮಾಡ್ಬೇಕು ಅಂದ್ರೆ ಕೆಲವೇ ಸೆಕೆಂಡ್ಗಳು ಸಾಕು. ಬಟ್ ಯಾವತ್ತೂ ಕೂಡ ಆತರ ಮಾಡಿಲ್ಲ. ತಾವೆಲ್ಲರೂ ಕೂಡ ಗಮನಿಸ್ತಾ ಇರ್ಬೋದು, ಕಾಡಾನೆ Bheema ಒಂದು ವಾರದಿಂದ ಫುಲ್ ರೌಂಡ್ ಹೊಡಿತಾ ಇದ್ದಾನೆ. Bikkodu, Sakleshapura, ಅರೇಹಳ್ಳಿ, ಆಲೂರು, ಬೇಲೂರು ತಾಲೂಕು ಈ ರೀತಿ ಕಂಪ್ಲೀಟ್ ಆಗಿ ಓಡಾಡ್ತಾ ಇರುವಂತದ್ದು. ಗುಂಪಿಗಾಗಿ ಹುಡುಕಾಟ. ಮದದಲ್ಲಿರುವಂತಹ ಕಾರಣ ಈಟಿಗೆ ಬಂದಿರುವಂತಹ ಹೆಣ್ಣಾನೆಯ ಹುಡುಕಾಟದಲ್ಲಿದ್ದಾನೆ Wild Bheema. ಏಕದಂತ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಸಿಂಗಲ್ ದಂತ ಇರುವಂತದ್ದು. ಆರಾಮಾಗಿದ್ದಾನೆ, ಆರೋಗ್ಯವಾಗಿದ್ದಾನೆ, ತುಂಬಾ ಆಕ್ಟಿವ್ ಆಗಿ ವಾಕಿಂಗ್ ಸಹ ಮಾಡ್ತಾ ಇದ್ದಾನೆ. ಮತ್ತೆ ಮೂವ್ಮೆಂಟ್ ಕೂಡ ಜಾಸ್ತಿ ಆಗ್ತದೆ. ಒಂದು ದಿವಸಕ್ಕೆ ಏನಿಲ್ಲ ಅಂದ್ರೆ 20 ಕಿಲೋಮೀಟರ್ ತನಕ ನಡೀತಾ ಇದ್ದಾನೆ Wild Bheema. ಬಟ್ ಯಾರಿಗೂ ಕೂಡ ತೊಂದ್ರೆ ಮಾಡ್ತಾ ಇಲ್ಲ. ಊರಿಗೆ ಬರ್ತಾನೆ, ಮನೆ ಹತ್ರ ಬರ್ತಾನೆ, ಮತ್ತೆ ತೋಟದ ಹತ್ರ ಬರ್ತಾನೆ. ಈ ರೀತಿ ಎಲ್ಲ ಬಂದ್ರು ಕೂಡ ಯಾವುದೇ ರೀತಿ ಗಾಬರಿ ಆಗುವಂತದ್ದು, ತೊಂದರೆ ಮಾಡೋದು, ಚೇಸ್ ಮಾಡೋದು ಯಾವುದು ಕೂಡ ಮಾಡ್ತಾ ಇಲ್ಲ Wild Bheema. ತನ್ನ ಪಡೆಗೆ ತಾನು ನಡ್ಕೊಂಡು ಹೋಗ್ತಾ ಇದ್ದಾನೆ. ಇನ್ನ ದಂತ ಮುರಿದಂತ ಭಾಗದಲ್ಲಿ ಸ್ವಲ್ಪ ಊದ್ಕೊಂಡಿತ್ತು, ಅದೆಲ್ಲವೂ ಕೂಡ ಕಡಿಮೆ ಆಗಿದೆ. ಈಗ ಆರೋಗ್ಯವಾಗಿದ್ದಾನೆ ಅಂತ ಹೇಳ್ಬೋದು Wild Bheema. ಚೆನ್ನಾಗಿ ಮೇವನ್ನು ಸಹ ತಿಂತಾ ಇದ್ದಾರೆ. Wild ಭೀಮನ ಅಭಿಮಾನಿಗಳು ತುಂಬಾನೇ ಜನ ಇದ್ದಾರೆ. ಎಲ್ಲರೂ ಕೂಡ ಒಂದು ಪ್ರಾರ್ಥನೆಯ ಫಲ Wild Bheema ಹುಷಾರಾಗಿ ಕ್ಷೇಮವಾಗಿ ರಾರಾಜಿಸ್ತಾ ಇದ್ದಾನೆ, ಸುತ್ತಾಟ ಕೂಡ ನಡೆಸ್ತಾ ಇದ್ದಾನೆ. ಮತ್ತೆ ಅನೇಕ ಕಾಡಾನೆಯ ಗುಂಪುಗಳು ಇದಾವೆ Hassan ಜಿಲ್ಲೆಯಲ್ಲಿ. ಸೊ ವಿವಿಧ ಗುಂಪುಡೆ ಈಟಿಗೆ ಬಂದಿರುವಂತಹ ಆನೆಗಳು ಸಹ ಇರುತ್ತೆ. ಅದರ ಒಂದು ಹುಡುಕಾಟದಲ್ಲಿ ಕಾಡಾನೆ Bheema ಇರುವಂತದ್ದು. ಇನ್ನ ಈಗ Bikkodu ಭಾಗವನ್ನ ಬಿಟ್ಟು ಕ್ಯಾಪ್ಟನ್ ಕಾಡಾನೆ ಮದ ಕಡಿಮೆ ಆಗಿರುವಂತ ಕಾರಣ Sakleshapura ತಾಲೂಕಿಗೆ ಹೋಗಿರುವಂತದ್ದು. ಸೊ ಹೀಗಾಗಿ ಈಗ ಕ್ಯಾಪ್ಟನ್ ಮತ್ತೆ ವಾಪಸ್ ಬರೋದಿಲ್ಲ. ಸದ್ಯಕ್ಕೆ Wild ಭೀಮನಿಗೆ ಮದ ಇರುವಂತಹ ಕಾರಣ Wild Bheema Bikkodu, ಅರೇಹಳ್ಳಿ ಭಾಗ ಮತ್ತೆ ತೊಳಲು ಭಾಗ ಹೀಗೆ ಸುತ್ತಾಡ್ತಾ ಇದ್ದಾನೆ. ಗುಂಪಿಗೆ ಅತಿ ಶೀಘ್ರದಲ್ಲಿ ಸೇರ್ಪಡೆಯಾಗುವಂತ ಒಂದು ಸಾಧ್ಯತೆ ಕೂಡ ಇದೆ. Wild Bheema ಹೆಚ್ಚಾಗಿ ಊರಿನ ಹತ್ರ ಕೂಡ ಕಾಣಿಸ್ಕೋತಾನೆ. ಆದ್ರೆ ಯಾರೇ ಜನ ಕೂಗಾಡಿದ್ರು ಗಲಿಬಿಲಿ ಆಗೋದಿಲ್ಲ Wild Bheema. ತನ್ನ ಪಡೆಗೆ ತಾನು ನಡ್ಕೊಂಡು ಹೋಗ್ತಾ ಇರ್ತಾನೆ, ತಲೆ ಕೆಡಿಸ್ಕೊಳ್ಳಲ್ಲ, ಆರಾಮಾಗಿ ಮೇವನ್ನು ಸಹ ತಿಂತಾನೆ. ರಾತ್ರಿಯ ಸಮಯ ಸಹ ಊರಿಗೆ ಎಂಟ್ರಿ ಕೊಡ್ತಾನೆ. ಬೆಳಗ್ಗೆ ಸಮಯ, ಸಂಜೆ ಸಮಯ, ಯಾವಾಗ ಬೇಕಾದ್ರೆ ಹಾಗೆ ಆತನಿಗೆ ಟೈಮಿಂಗ್ಸ್ ಏನು ಕೂಡ ಇಲ್ಲ. ಆರಾಮಾಗಿ ಮೇವನ್ನ ತಿನ್ನುತ್ತಾ ರೆಸ್ಟ್ ಅನ್ನ ಸಹ ಮಾಡುತ್ತಾ ಮದದಲ್ಲಿ ಓಡಾಡ್ತಾ ಇರುವಂತದ್ದು. Wild ಭೀಮನನ್ನ ದೂರದಿಂದಲೇ ನೋಡ್ಬೇಕಾಗತ್ತೆ. ಯಾರು ಕೂಡ ಹತ್ತಿರ ಹೋಗುವಂತ ಸಾಹಸವನ್ನ ಮಾಡಬಾರ್ದು. ಯಾಕೆಂದ್ರೆ 30 ಮೀಟರ್ ಅಂತರದಲ್ಲಿ ನಿಂತ್ಕೊಂಡ್ರು ಕೂಡ Wild Bheema ಏನು ಮಾಡೋದಿಲ್ಲ, ಗಾಬರಿ ಆಗೋದಿಲ್ಲ. ಸುಮ್ನೆ ಮನುಷ್ಯರನ್ನ ನೋಡಿ, ವಾಸನೆಯನ್ನ ಸಹ ನೋಡಿ ಸುಮ್ನೆ ಆಗ್ತಾನೆ, ತನ್ನ ಪಡೆಗೆ ತಾನು ನಡ್ಕೊಂಡು ಹೋಗ್ತಾನೆ. ಇದ್ರಲ್ಲೇ ಗೊತ್ತಾಗುತ್ತೆ ಎಷ್ಟು ಶಾಂತ ಸ್ವಭಾವದಲ್ಲಿ Wild Bheema ಇದ್ದಾನೆ. ಮದ ಬಂದಂತ ಆನೆಗಳು ಸಾಮಾನ್ಯವಾಗಿ ರೋಷದಿಂದ ಇರ್ತವೆ. ಯಾರೇ ಕಾಣಿಸಿದ್ರು, ಯಾರೇ ಸಿಕ್ಕಿದ್ರು, ಮತ್ತೆ ಯಾವುದೇ ವೆಹಿಕಲ್ಸ್ ಬಂದ್ರು ಅದನ್ನ ಚೇಸ್ ಮಾಡುವಂತ ಒಂದು ಮನಸ್ಥಿತಿ ಇರುತ್ತವೆ ಮದ ಗಜಗಳು, ಮದ ಬಂದಂತ ಆನೆಗಳು. ಬಟ್ ಇಲ್ಲಿ ಕಾಡಾನೆ ಭೀಮನ ಸಿಚುವೇಶನ್ ನೋಡಿದ್ರೆ ಟೋಟಲಿ ಡಿಫ್ರೆಂಟ್ ಅಂತ ಯಾರು ಕೂಡ ಊಹೆ ಮಾಡಕ್ಕೂ ಸಾಧ್ಯ ಇಲ್ಲ. ಇಷ್ಟು ಸಾಧುವಾಗಿ ಅದು ಮದ ಬಂದಿರುವಂತ ಆನೆ ಇರುತ್ತೆ ಅಂದ್ರೆ ನಿಜವಾಗ್ಲೂ ಅದು ಕೇವಲ Wild Bheema ಮಾತ್ರ ಅಂತಾನೆ ಹೇಳ್ಬೋದು.
ನೀವು ಸಾಕಷ್ಟು ಬೇರೆ ಬೇರೆ ಕಾಡಾನೆಗಳ ಉದಾಹರಣೆಯನ್ನು ಸಹ ನೋಡಿರ್ಬೋದು. ಬಟ್ Wild ಭೀಮನನ್ನ ಕಂಪೇರ್ ಮಾಡಿದ್ರೆ ಆ ಎಲ್ಲಾ ಆನೆಗಳು ಬಹಳಷ್ಟು ರೋಷದಲ್ಲಿ ಇರ್ತವೆ. ಈ ಒಂದು Wild Bheema ಆನೆ ತುಂಬಾನೇ ಪೊಲೈಟ್ ಆಗಿ, ಸಾಫ್ಟ್ ಆಗಿ, ಆರಾಮಾಗಿ ಊರಿಗೆ ಬಂದು ಕಾಡಿಗೆ ಹೋಗುವಂತದ್ದು, ಕಾಫಿ ತೋಟ, ಹೊಲ ಗದ್ದೆ ಈ ರೀತಿ ಸುತ್ತಾಡ್ತಾ ಇರುವಂತದ್ದು. ಸೊ ತಾವೆಲ್ಲರೂ ಕೂಡ ನೋಡ್ತಾ ಇರ್ಬೋದು. ಕಾಡಾನೆ Bheema ಈಗ ಊರಿಗೆ ಬರ್ತಾನೆ. ಇಲ್ಲಿ ಬಂದಂತ ಟೈಮ್ನಲ್ಲೂ ಸಹ ಗೇಟ್ ಹಾಕಿರುತ್ತೆ. ಆತ ಅಲ್ಲಿ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಹೋಗಿ ಹೋಗ್ತಾನೆ. ಗೇಟ್ ಅನ್ನ ಮುರಿದು ಒಳಗಡೆ ಹೋಗಿ ನಿಂತ್ಕೊಂಡಿದ್ದಾನೆ. ಏನಾದ್ರೂ ಮೇವು ಸಿಕ್ಕಿದ್ರೆ ಅಲ್ಲಿ ಕೂಡ ತಿಂತಾನೆ. ಹೆಚ್ಚಾಗಿ ಈ ರೀತಿ ರೋಡ್ ಪಕ್ಕದಲ್ಲಿ ನಿಂತ್ಕೊಂಡು ಮತ್ತೆ ರೋಡ್ಗೆ ಎಂಟ್ರಿ ಕೊಟ್ಟರು ಕೂಡ ಯಾವುದೇ ರೀತಿ ಚೇಸ್ ಮಾಡೋದಿಲ್ಲ Wild Bheema. ಆರಾಮಾಗಿ ತನ್ನ ಪಡೆಗೆ ತಾನು ನಿಂತ್ಕೊಂಡಿರ್ತಾನೆ, ಯಾರಿಗೂ ಕೂಡ ತೊಂದರೆ ಮಾಡೋದಿಲ್ಲ. ಜನಗಳಲ್ಲಿ ದೂರದಲ್ಲಿ ಕೂಗಾಡ್ತಾ ಇರ್ಬೋದು, ಬಟ್ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಲ್ಲ. ಆದ್ರೆ ಬೇರೆ ಫಾರ್ ಎಕ್ಸಾಂಪಲ್ ಕರಡಿ ಆನೆ ತಗೋಬಹುದು ನೀವು. ಜನರ ವಾಸನೆ ಅಥವಾ ಜನರ ಸೌಂಡ್ ಕೇಳಿದ್ರೆ ಸಾಕು, ಆ ಒಂದು ಜಾಗಕ್ಕೆ ಓಡ್ ಬಂದ್ಬಿಡೋದು. ಸ್ವಂತ ಒಂದು ಆನೆಯಲ್ಲಿ Wild ಭೀಮೆಯಲ್ಲಿ ಲಾಟ್ ಆಫ್ ಕಂಪ್ಯಾರಿಸನ್ ಅಂತಾನೆ ಹೇಳ್ಬೋದು. ಊಹೆ ಮಾಡಕ್ಕೂ ಸಾಧ್ಯ ಇಲ್ಲ, ಹಲವಾರು ವ್ಯತ್ಯಾಸಗಳನ್ನ ಸಹ ನೀವು ನೋಡ್ಬೋದು. ಕಾಡಾನೆ Bheema ಅಷ್ಟು ಒಳ್ಳೆ ಆನೆ. ಯಾಕಂದ್ರೆ ಜನರು ಕೂಡ ಅದನ್ನೇ ಹೇಳೋದು, ಜನರ ಬಾಯಲ್ಲೂ ಕೂಡ ಅಷ್ಟೇನೆ, ಗ್ರಾಮಸ್ಥರು ಅಷ್ಟೇನೆ. ಮನೆ ಹತ್ರ ಊರಿಗೆ ಬಂದಂತ ಟೈಮ್ಲು Bheema ಅಂತ ಆರಾಮಾಗಿ ಐಡೆಂಟಿಫೈ ಮಾಡ್ಬಿಡ್ತಾರೆ. ಮುಂಚೆ ಅಂದ್ರೆ ಸ್ವಲ್ಪ ಕಷ್ಟ ಆಗೋದು, ಈಗ ಸಿಂಗಲ್ ದಂತ ಇದೆಯಲ್ಲ ಆರಾಮಾಗಿ ಗುರ್ತಿಡಿದ್ ಬಿಡ್ತಾರೆ ಜನರು ಕೂಡ. ಹಳ್ಳಿಯ ಜನರು, ಮುಗ್ಧ ಜನರು, ಅವರಿಗೆ ಅಷ್ಟಾಗಿ ಆನೆಗಳ ಹೆಸರಾಗಿರ್ಬೋದು ಎಲ್ಲವೂ ಕೂಡ ಕೇಳಿರ್ತಾರೆ. ಬಟ್ ಇದೇ ಆನೆ ಇದೇ ಹೆಸರು ಅಂತ ಯಾರಿಗೂ ಕೂಡ ಅಷ್ಟಾಗಿ ಗೊತ್ತಿಲ್ಲ. ಯಾಕಂದ್ರೆ ಅವ್ರಿಗೆಲ್ಲ ವಯಸ್ಸಾಗಿರುತ್ತೆ, ಮತ್ತೆ ಅವ್ರಿಗೇನು ಅಷ್ಟಾಗಿ ಮೊಬೈಲ್ ಏನು ಕೂಡ ಯೂಸ್ ಮಾಡಲ್ವಲ್ಲ. ಆದ್ರೆ ಈಗ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಆನೆ ದಂತ ಮುರಿದೋಗಿರೋದು ಆಲ್ಮೋಸ್ಟ್ ಎಲ್ಲ Hassan ಜಿಲ್ಲೆಯವರೆಗೂ ಕೂಡ ಗೊತ್ತಿರುತ್ತೆ. ಅದೇ ರೀತಿ ಊರಿನಲ್ಲಿ ಓಡಾಡುವಂತ ಕಾಡಾನೆಗಳು ಯಾವುದು, ಮತ್ತೆ ಏಕಾದಂತ Wild Bheema ಯಾವ ರೀತಿ ಇದ್ದಾನೆ ದಂತ ನೋಡಿದ ತಕ್ಷಣ ಗೊತ್ತಾಗುತ್ತೆ Wild ಭೀಮನೇ ಊರಿಗೆ ಬಂದಿರೋದು ಅಂತ. ನಂತರ ಪೂಜೆ ಮಾಡೋದೇನು, ನಮಸ್ಕಾರ ಮಾಡೋದೇನು, ಕಾಪಾಡಪ್ಪ ಅನ್ನೋದೇನು, ಹೋಗ್ಬಿಡಪ್ಪ ಅನ್ನೋದೇನು, ಸೊ ಈ ರೀತಿ ಅವರವರ ಒಂದು ಭಾವನೆಗೆ ತಕ್ಕಂತೆ ಆನೆಗಳನ್ನ ಮಾತಾಡಿಸ್ತಾರೆ, ಕಳಿಸ್ತಾರೆ. ನಿಜವಾಗ್ಲೂ ಕೂಡ Wild Bheema ಮನೆ ಮುಂದೆ ನಡ್ಕೊಂಡು ಹೋಗುವಾಗ್ಲೂ ಕೂಡ ಅಷ್ಟೇನೆ, ಯಾವುದೇ ರೀತಿ ಗಾಬರಿ ಆಗೋದಾಗ್ಲಿ, ದಾಂಧಲೆ ಮಾಡೋದಾಗ್ಲಿ, ಆತನ ಒಂದು ತಲೆಯಲ್ಲೂ ಸಹ ಬರೋದಿಲ್ಲ, ಇಂಟೆನ್ಷನ್ ಸಹ ಇರೋದಿಲ್ಲ. ನೋಡಿ ಎಷ್ಟು ಗಾಡಿಗಳು ಇಲ್ಲಿ ವೆಹಿಕಲ್ಸ್ ಗಳು ಓಡಾಡ್ತಾ ಇದೆ. ಗಾಬರಿ ಆಗಿ ತನ್ನ ಪಡೆಗೆ ತಾನು ಆ ಕಡೆ ಸೈಡ್ ಅಲ್ಲಿ ಒಂದು ಜಾಗದ ಒಳಗೆ ಗೇಟ್ ಅನ್ನ ಮುರ್ಕೊಂಡೋಗಿ ನಿಂತ್ಕೊಂಡಿದ್ದಾನೆ. ಆರಾಮಾಗಿ ಕಿವಿ ಬಡಿತಾ ಇದ್ದಾನೆ, ಯಾವುದೇ ರೀತಿ ತೊಂದರೆ ಸಹ ಮಾಡ್ತಾ ಇಲ್ಲ. ಇದು Wild ಭೀಮನ ಒಂದು ಗುಣಲಕ್ಷಣಗಳು. ಬಹಳಷ್ಟು ಡಿಫ್ರೆನ್ಸ್ ಬೇರೆ ಕಾಡಾನೆಗೆ ಮತ್ತೆ Wild ಭೀಮನಿಗೆ ಇದೆ, ಕಂಪೇರ್ ಸಹ ಮಾಡಕ್ಕಾಗಲ್ಲ. ಅಂತ ಒಂದು ಅದ್ಭುತವಾದಂತ ಒಳ್ಳೆ ಶಾಂತ ಸ್ವಭಾವದ ಕಾಡಾನೆಯಾಗಿರುತ್ತೆ. ಒಂದೇ ಒಂದು ಇನ್ಸಿಡೆಂಟ್ ಆಗಿದ್ದು ಬಿಟ್ರೆ ಯಾವ ಆತ ಇನ್ಸಿಡೆಂಟ್ ಆಗಿದ್ದು ಉದಾಹರಣೆಯೂ ಸಹ ಇಲ್ಲ. ಬೇಲೂರು ಭಾಗ, Bikkodu ಭಾಗ, Sakleshapura ಈ ರೀತಿ ಎಲ್ಲ ಸದ್ಯಕ್ಕೆ ಇದ್ದಾನೆ. ಆಲೂರ್ ರೇಂಜ್ಗೆ ಹೋದವ ಮತ್ತೆ ವಾಪಸ್ ಬರ್ತಾನೆ. ಫೈಟ್ ಆದಂತ ಸಂದರ್ಭದಲ್ಲಿ ಜಾಗ ಎಲ್ಲವನ್ನು ಕೂಡ ನೋಡ್ತಾನೆ.
ಈಗ ಸದ್ಯಕ್ಕೆ Bikkodu ಭಾಗದಲ್ಲಿ ಮತ್ತೆ ಅರೇಹಳ್ಳಿ ಭಾಗದಲ್ಲಿ ಓಡಾಡ್ತಾ ಇದ್ದಾನೆ Wild Bheema. ಗುಂಪು ಬೇರೆ ಬೇರೆ ರೀತಿಯಲ್ಲಿ ಕೂಡ ಡಿವೈಡ್ ಆಗಿರ್ತವೆ. ಭುವನೇಶ್ವರಿ, ಬೀಟಮ್ಮ 1, ಬೀಟಮ್ಮ 2, ವರ್ಲ್ಡ್ ಬೆಲ್ಟ್, ಸೊ ಈ ರೀತಿ ಗುಂಪಿನ ಆನೆಗಳಿರ್ತವೆ. ಸೊ ಇಲ್ಲಿ ಮರಿ ಆನೆಗಳು ಕೂಡ ಇದಾವೆ. ಮರಿ ಆನೆಗಳು ಈಗ ತಾನೆ ಅಂದ್ರೆ ಲಾಸ್ಟ್ ವೀಕ್ ಸಹ ಒಂದು ಮರಿ ಆನೆ ಹುಟ್ಟಿದೆ. ಸೊ ಅದು ಕೂಡ Wild ಭೀಮನ ಮರಿ ಆಗಿದ್ರು ಆಗಿರ್ಬೋದು, ಹೇಳಕ್ಕಾಗಲ್ಲ. ಯಾಕಂದ್ರೆ ಈಗ ಸದ್ಯಕ್ಕೆ ಇರುವಂತ ದಸ್ತಪುಸ್ತ ಆನೆಗಳು ಅಂದ್ರೆ ಅದು Wild ಭೀಮನೆ ಹಲವು ವರ್ಷಗಳಿಂದ. ಅದೇ ಲಾಸ್ಟ್ ಇಯರ್ ಕೂಡ ಅದೇ ಲೀಡ್ ತಗೊಂಡಿತ್ತು, ಪೊಸಿಷನ್ ತಗೊಂಡಿತ್ತು. ಸೊ ಹೀಗಾಗಿ ಅದೇ ಇರುವಂತ ಚಾನ್ಸಸ್ ಇರ್ಬೋದು, ಹೇಳಕ್ಕಾಗಲ್ಲ. ಬಟ್ Wild ಭೀಮನಿಗೆ ಇರುವಂತ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಬಹುಶಃ ಕಾಡಾನೆ ಪೈಕಿ ಯಾವ ಆನೆಗೂ ಕೂಡ ಇಲ್ಲ ಅನ್ಸುತ್ತೆ. ಮುಂಚೆ ಎಲ್ಲ ರೌಡಿ ರಂಗಾಗೆ ಇತ್ತು ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಈಗ Wild ಭೀಮನದ್ದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿ ಇದೆ. ಸಾಕಷ್ಟು ರೀತಿಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ Wild ಭೀಮನ ಫೋಟೋ ವಿಡಿಯೋಗಳು ಬಂದ್ರೆ ಸಾಕು, ಎಲ್ಲರೂ ಕೂಡ ಸ್ಟೇಟಸ್ಗೆ ಹಾಕೋತಾರೆ, ಪೋಸ್ಟ್ ಮಾಡ್ತಾರೆ. ನಿಮ್ಗೂ ಕೂಡ ಇಷ್ಟನ Wild Bheema? ಕಮೆಂಟ್ ಮಾಡಿ.